ಅವ್ರ ತರ ಆಯ್ಕೆಯಾಗಿ ಇಲ್ಲಿ ಬಂದಿರೋದು
ಅವ್ರಿಗೆ ತಿಳಿದದ್ದು ಅವ್ರು ಭಾಷಣ ಮಾಡ್ತಾರೆ.
ಮಾನ್ಯ
ಆಮೇಲೆ ನಿಮ್ಮಲ್ಲಿ ಹೇಳ್ರಿ ಉತ್ತರಪ್ಪ.
ಅಶ್ವಿನಿ ಗೌಡ್ರೆ, ನಾನು ಮಾತಾಡಿ,
ಯಾಕ್ರಿ ಹಿಂಗೆಲ್ಲ ಮಧ್ಯ ಮಧ್ಯ ಡಿಫ್ರೆನ್ಸ್ ಕೊಡ್ತೀವಿ, ಇದು ಕೊಡ್ತೀರಿ?
ಏ ವಿಜೇಂದ್ರ ಅವರೇ, ನಮ್ ಸಹಾಯಕ್ಕೆ ಬರ್ಬೇಕು,
ನಾನು ಮೋಟ ಮಾತಾಡಿ,
ಅಲ್ಲ ಸರ್.
ನಿಮ್ ಎಮ್ ಎಲ್ ಎಗಳಿಗೆಲ್ಲ ಹೇಳ್ಬೇಕು ನೀವು.
ಸಿ ಅಶ್ವತ್ಥನಾರಾಯಣ್ ಸರ್,
ನಾನು ಅವ್ರು ಮಾತಾಡ್ಲಿಲ್ಲ
ವಿಜೇಂದ್ರ ಅವರೇ, ನೀವು ನಮ್
ಏನು
ನೋಡಿ.
ಸಹಾಯಕ್ಕೆ ಬರ್ಬೇಕು, ನಿಮ್ ಎಮ್ ಎಲ್
ಅಶ್ವತ್ಥನಾರಾಯಣ್ ಸರ್,
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಎಗಳಿಗೆ ಹೇಳ್ಬೇಕು.
ಸದನದಲ್ಲಿ ಮನುವಾದ ನಡೀತಾ
ತಮ್ಮಯ್ಯವರೇ, ತಮ್ಮಯ್ಯ
ಅಧ್ಯಕ್ಷರೇ,
ಇದೆಯಾ?
ಕೂತ್, ತಮ್ಮಯ್ಯ ಕೂತ್, ಅವ್ರು
ಹೆಣ್ಮಕ್ಳು
ಇತಿಮಿತಿ
ಮಾತಾಡ್ಲಿ.
ಇತಿಮಿತಿಯಲ್ಲಿರ್ಬೇಕು ಅಂತ ಹೇಳಕ್ಕೆ.
ತಮ್ಮಯ್ಯ ಕೂತ್, ಶರತ್ ಅವ್ರು ಮಾತಾಡ್ಲಿ, ಆಯ್ತು ಮಾತಾಡ್ಲಿ. ಇಕ್ಬಾಲ್ ಆಯ್ತು,
ಇತಿಮಿತಿಯಲ್ಲಿ ಮಾತಾಡಿ ಅಂತ ಹೇಳ್ತಾ ಇದಾರಲ್ಲ ಅಧ್ಯಕ್ಷರೇ.
ಅವ್ರು ಮಾತಾಡ್ತಾ ಅದಕ್ಕೆ ಅವ್ರು ಉತ್ತರ ಕೊಡ್ತಾರೆ, ನೀವು ಕೂತ್ಕೊಳ್ಳಿ, ತಮ್ಮ ಕೂತ್ಕೊಳ್ಳಿ. ಇಕ್ಬಾಲ್ ಅವರು, ನಾಯನಾರ್ ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಮಾನ್ಯ
ನಾನು ನಿಮ್ಗೆ ಹೇಳ್ದಿಷ್ಟೇ ನೋಡಿ, ನೀವು ಮಾತಾಡುವಾಗ ನಿಮ್ಗೆ ಅಲ್ಲಿಂದ ಯಾರು ಅಡ್ಡಪಡಿಸಬಾರ್ದು ನಿಮಗೆ ಭಾವನೆ ಇದೆ, ಹೌದಾ? ಆವಾಗ ನೀವೇನು ಹೇಳ್ತೀರಿ, ನಮಗೆ ಮಾತಾಡ್ಲಿಕ್ಕಿಲ್ವಾ ಅವಕಾಶ, ನೀವೇ ಅಡ್ಡಿಪಡಿಸಂತೇಳಿ. ಈಗ ಅವರು ರಾಜ್ಯಪಾಲರಿಗೆ ಬಂದು ಅನುಮೋದಿಸಿ ಅವ್ರು ಮಾತಾಡುವಾಗ ಏನ್ ಬೇಕಾದ್ರೂ ಮಾತಾಡ್ಲಿ, ತಾವು ಏನು
ಅಲ್ಲ ಒಂದ್ ನಿಮಿಷ ಸಭಾಧ್ಯಕ್ಷರೇ, ಆಯ್ತು,
ಆಯ್ತು, ನೀವು ಅದಕ್ಕೆ ಮತ್ತೆ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಇದೆ. ಆ ಪಾಯಿಂಟ್ ಅನ್ನೆಲ್ಲ ನೋಟ್ ಮಾಡಿ, ಆವಾಗ ನಿಮ್ಗೆ ಅದಕ್ಕೆ ಇವರು ಹೀಗೆ ಹೇಳಿದ್ರು ಹೀಗೆ ಅಂತ ಕ್ಲಾರಿಟಿ ಕೊಡಿ. ಅವ್ರು ಮಾತಾಡಬಾರ್ದು ಅಂತ ಹೇಳಿದೆ ಅದು ಆಯ್ತು.
ಯಾವ ಅಂಕಿ ಸಂಖ್ಯೆಯಲ್ಲಿ ಸುಳ್ಳು ಹೇಳ್ತಾ ಇದೀವಿ? ನಮ್ಮ ಮುಖ್ಯಮಂತ್ರಿಗಳು ಸುಳ್ಳು ಹೇಳ್ತಾ ಇದಾರ?
ಇಲ್ಲಿ ಇದರ ಒಳಗಡೆ ಸುಳ್ಳಲ್ಲಿ ಕೂಡ ಅವಕಾಶ ಇದೆ.
ಹಾಗಾದ್ರೆ ಯಾವ
ನೀವು ಕೂತ್ಕೊಳ್ಳಿ ಈಗ, ಈಗ
ಏನಿಲ್ಲ, ಒಂದೇ ಒಂದ್
ಅಂಕಿ ಸಂಖ್ಯೆಯಲ್ಲಿ
ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ಒಂದ್ ನಿಮಿಷ
ಅಲ್ರಿ ಸ್ವಾಮಿ,
ನಾವು ಸುಳ್ಳು ಹೇಳ್ತಾ ಇದೀವಿ?
ಸತ್ಯಲ್ಲಿ ಕೋರ್ಟಲ್ಲಿ ಹೋಗಿ ಸತ್ಯ ಮಾತ್ರ ಇಲ್ಲಿ ಹೇಳಿ
ಹನ್ನೊಂದು ವರ್ಷದಿಂದ
ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಕೂತ್ಕೊಳ್ಳಿ. ಈಗ ಇದು ಕೋರ್ಟ್ ಅಲ್ಲ, ನಾನು
ಹನ್ನೊಂದು ವರ್ಷದಿಂದ ಹದಿನೈದು
ಅಲ್ಲ ಅಲ್ಲ
ಜಡ್ಜು ಅಲ್ಲ, ಇಲ್ಲಿ ಅಡ್ವೊಕೇಟ್ ಇಲ್ಲ, ನೀವು
ಲಕ್ಷ ಸುಳ್ಳು
ಒಂದ್
ಕೂತ್ಕೊಳ್ಳಿ.
ಹೇಳ್ದವ್ರು ನೀವು.
ನಿಮಿಷ,
ಇಲ್ಲ ಅವ್ರು ಮಾತಾಡ್ಲಿ,
ನಾವ್ಯಾಕೆ ಸುಳ್ಳು ಹೇಳೋಣ?
ಎಷ್ಟು ಇಲ್ಲ,
ಅಲ್ಲ ಬೇಡ, ಅವ್ರು ಮಾತಾಡ್ಲಿಕ್ಕೆ
ಹನ್ನೊಂದು ವರ್ಷದಿಂದ
ಎರಡೇ ಮಾತು
ಅವಕಾಶ ಬೇಡ.
ಹದಿನೈದು ಲಕ್ಷ ಸುಳ್ಳು ಪ್ರತಿ ಜನರಿಗೆ, ಪ್ರತಿ ಅಕೌಂಟ್ಗೆ ಸುಳ್ಳು.
ಯಾಕೆ ನೀವು ಮಾತಾಡಿ? ನೀವ್ಯಾಕೆ ಆಯ್ತು, ನೀವ್ಯಾಕೆ ಕೂತ್ಕೊಳ್ಳಿ? ಅಲ್ಲ ಆಯ್ತು, ನೀವು ಕೂತ್ಕೊಳ್ಳಿ ಅವರೇ, ನೀವು ಮಾತಾಡ್ಬೇಡಿ ಪ್ಲೀಸ್.
ಹದಿನೈದು ಲಕ್ಷ ಸುಳ್ಳು ಹೇಳಿದವ್ರು ಅವರು ಅಧ್ಯಕ್ಷರೇ.
ಅವ್ರು ಮುಗಿಸ್ಲಿ, ಅವ್ರು ಮುಗಿಸ್ಲಿ.
ಇಲ್ಲಿ ಯಾರು ಸುಳ್ಳು ಹೇಳ್ತಾ ಇಲ್ಲ.
ಅಲ್ಲಿ ಪರಸ್ಪರ ಮಾತಾಡಿಕೊಂಡ ಟೈಮ್ ಎಷ್ಟಾಯ್ತಲ್ಲ,
ಅಯ್ಯೋ,
ಮಾನ್ಯ ಸಭಾಧ್ಯಕ್ಷರೇ, ನಾನು ಒಂದು ಚಿಕ್ಕ ವಿಚಾರನ ಪ್ರಸ್ತಾಪ ಮಾಡಿದ್ದು ಏನು ಅಂದ್ರೆ, ನಮ್ಮ ಜೋರಾಗಿ ಮಾತಾಡ್ಬೇಕಾ?
ಸ್ವಲ್ಪ ಜೋರಾಗಿ ಮಾತಾಡಿ. ಹ್ಮ್,
ಓಕೆ.
ಇಲ್ಲ ಬೇಡ ಬೇಡ,
ನಮ್ಮ ತೆರಿಗೆ ಪಾಲು ಏನ್ ನಮಗೆ ಸಿಗಬೇಕಾಗಿದೆ ಕೇಂದ್ರ ಸರ್ಕಾರದಿಂದ, ಅದು ಸಿಗಬೇಕು ಅಂತ ನಾನು ಮಾತಾಡಿದಿಕ್ಕೆ, ನಾ ಕೇಳಿದಿಕ್ಕೆ ಅವರು ನನಗೆ ಇತಿಮಿತಿಯಲ್ಲಿ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಆಯ್ತು ಆಯ್ತಾ, ಏನು ಹೆಚ್ಚಿಗೆ ಮಾತಾಡಿ, ನೀವು ಕಂಟಿನ್ಯೂ ಮಾಡಿ, ಕಂಟಿನ್ಯೂ
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾನು ಕೂಡ ಆಯ್ಕೆಯಾಗಿ ಬಂದಿರೋದು ಅವ್ರ ತರ, ನನಗೂ ಸಂಪೂರ್ಣ ಹಕ್ಕಿದೆ ನಮ್ಮ ಸರ್ಕಾರದ ಬಗ್ಗೆ ಮಾತಾಡ್ಲಿಕ್ಕೆ ಅಥವಾ ನಮ್ಮ ಸರ್ಕಾರದ ಅಧಿಕಾರನ ಕೇಳಲಿಕ್ಕೆ ಅವ್ರ ಹತ್ರ. ಅದ್ ಹೇಗೆ ಅವ್ರು ಹೇಳಲಿಕ್ಕೆ ಸಾಧ್ಯ ಇತಿಮಿತಿ ಅಂತ?
ಆಯ್ತು. ಅದು ಮತ್ತೆ ಹೇಳ್ತೇನೆ, ಈಗ ಮುಂದುವರಿಸಿ.
ಅಲ್ಲ, ಅದನ್ನ ಅವ್ರು ವಾಪಸ್ ತಗೊಳ್ಲಿಕ್ಕೆ ಹೇಳಿ, ಅವ್ರ ಕ್ಷಮೆ ಕೇಳ್ಬೇಕಾಗತ್ತೆ.
ಆಯ್ತಾಯ್ತು, ಅಲ್ಲ ವಾಪಸ್ ನಾನು ತಗೊಳ್ಬೇಕು, ನೀವು ಮುಂದುವರಿಸಿ, ನೀವು ಮುಂದುವರಿಸಿ. ಇಲ್ಲ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ, ಅತಿ ಹೆಚ್ಚಿನ ಅಡಚಣೆ ಮಾಡುವಂತ ಯಾವ್ದಾರು ಒಬ್ಬ ಸದಸ್ಯರು ಏನಾರಿದ್ರೆ ಅದು ನಯನ ಮೋಟಮ್ಮ.
ಆಯ್ತು ಈಗ, ಆಯ್ತು ಈಗ ನೀವು ಕೂತ್ಕೊಳ್ಳಿ,
ಏನದು ಸರ್?
ಯಾರು ಮಾತಾಡ್ತಿರ್ಲಿ, ಯಾರು ಮಾತಾಡ್ತಿರ್ಲಿ, ಮಾತಾ ಅಡಚಣೆ ಮಾಡೋದು, ಏನೋ
ಈಗ ನೀವು ಕೂತ್ಕೊಳ್ಳಿ,
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಒಂದು ಹೇಳ್ತಾ ಇರೋದು, ಈ ರೀತಿ ಅಡಚಣೆನೂ ಯಾವತ್ತೂ
ನೀವು ಕೂತ್ಕೊಳ್ಳಿ. ಆಯ್ತು,
ಸಭಾಧ್ಯಕ್ಷರೇ,
ಮಾಡುವಂತ ಒಂದು ಸದಸ್ಯ
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ
ಅವ್ರು ಮಾತಾಡ್ಲಿ, ಯಾಕೆ ಅಡಚಣೆ
ನರೇಂದ್ರ ಸ್ವಾಮಿ ಅವರು
ಎಷ್ಟು ಕೋಪ ನೋಡಿ.
ಮಾಡ್ತೀರಿ?
ಸರ್,
ಅವ್ರ ರಕ್ಷಣೆ ಬಂದು ನೀವು
ಮಾಡ್ಕೊಳ್ಳೋದ್ರಲ್ಲಿ ಏನು
ಡಾಕ್ಟ್ರೇ,
ಯಾರು
ತಪ್ಪಿಲ್ಲ
ನೋಡಿದೀರಾ,
ಏ
ಮಾತಾಡ್ಲಿ?
ಸರ್.
ಡಾಕ್ಟ್ರೇ,
ಯಾವಾಗಾರ ಸಮಾಧಾನವಾಗಿ
ಅಶ್ವತ್ಥಣ್ಣ, ನಯನ ಅವರ ಸುಮನವರ
ಆಯ್ತು,
ಸಭಾಧ್ಯಕ್ಷರೇ,
ಸಮಾಧಾನವಾಗಿ ಯಾರ್ದಾರ ಮಾತು ಕೇಳಿರುವಂತ
ಕಂಠದಿಂದ ಮಾತಾಡಿದ್ರೆ ನಿಮ್ಗೆ ಎಷ್ಟು ಕೋಪ ನೋಡಿ.
ಹಿಂದೆ
ಫೈವ್ ಡೇಸ್
ನಯನ ಮೋಟಮ್ಮ ಯಾವ ತರ ಮಾತು ಕೇಳಿದ್ರೆ ನಾವು
ಹಿಂದೆ ನೀವು ಅಲ್ಲ,
ಆ ಮಾತಾಡ್ಲಿಕ್ಕೆ
ಒಪ್ಕೊಳ್ಳೋಣ. ಯಾವಾಗ್ಲೂ ಇಲ್ಲಿ ಗೊಂದಲ ಅರ್ಚನೆ ಮಾಡೋದ್ರಲ್ಲಿ ಏನಾರ ನಂಬರ್ ಒನ್ ಸ್ಥಾನ
ಮಾತಾಡಿ.
ಸಭಾಧ್ಯಕ್ಷರೇ,
ಇದ್ರೆ ನಯನ ಮೋಟಮ್ಮನ್ನು ಕೊಡ್ತೇವೆ.
ಆಯ್ತು.
ಆಯ್ತು,
ಛೇ ಛೇ ಛೇ, ಒಂದೇ ಒಂದ್ ಒಂದ್ ನಿಮಿಷ, ಅಲ್ಲ ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಹಿಂದೆ ಹಿಂದೆ ಶಿಕ್ಷಣ ಸಚಿವರಾಗಿದ್ರಿ ನೀವು. ಸ್ವಲ್ಪ ಹೆಣ್ಮಗಳಿಗೆ
ಸರ್, ನಮ್
ಫಸ್ಟ್ ಟೈಮ್ ಆಗೋಳೆ ಪಾಪ, ಚಿಕ್ಕ
ನೀವು ಶಿಕ್ಷಣ ಸಚಿವರಾಗಿದ್ದೀರ,
ಹುಡುಗಿ ಇವ್ರು ಹೇಳ್ಕೊಡ್ಬೇಕು, ಅವ್ರು
ಅನುಭವನ ಸ್ವಲ್ಪ ಹೇಳ್ಕೊಡಿ ಬರ್ತದೆ.
ಆಯ್ತು, ಕಂಟಿನ್ಯೂ.
ಮಾತಾಡಕ್ ಬಿಡ್ಬೇಕು. ನೀವು ನೀವು ಆರ್
ನಯನ ಮೋಟಮ್ಮ
ನಿಮ್ಮಿಂದೇನವರು ಅವರೇ ಅಪ್ಪ,
ನೀವು ನಿಲ್ಲಿಸಬೇಡಿ, ಮಾತಾಡಿ.
ಪಕ್ಷದ ಫೈರ್ ಬ್ರಾಂಡ್ ಡಾಕ್ಟ್ರೆ, ನೀವು
ಮೊದಲೇ ಬಾರಿಗೆ ಆಗಿರೋರೆ.
ಅಶ್ವಥ್ ಅವರೇ, ನೀವು
ಐದನೇ ಸರ್ತಿ
ನೀನು ನಾನೇನು ಅಡಚಣೆ ಮಾಡಿಲ್ಲ,
ಅಶ್ವಥ್ ನೋಡಿ, ನೀವು ಯಾಕೆ
ಐದನೇ ಸರಿ
ಅವ್ರ
ಮತ್ತೆ
ಒಂದನೇ ಸರಿ
ಅವ್ರ
ಪ್ರತಿಪಕ್ಷ ನಾಯಕರು
ಆಗಿರೋರ್ಗೆ ಒಂದೇನ ಪಾಪ
ನಡವಳಿಕೆ ಹೇಳಿದ ಅಷ್ಟೇ.
ಮಾತಾಡ್ಲಿಕ್ಕಿದ್ದಾರೆ, ಇಷ್ಟು ಸದಸ್ಯರು
ಹೇಳ್ಕೊಡಿ, ಪಾಪ ಮಾತಾಡಕ್
ಪಾಪ ಅವ್ರಿಗೇನು
ಮಾತಾಡ್ಲಿಕ್ಕೆ.
ಬಿಡಿ
ಅರ್ಥ ಆಗ್ಲಿಲ್ವೇನೋ,
ರವಿ ಅವರು
ಡಾಕ್ಟ್ರೆ.
ನಮ್ಮ
ಕೂತ್ಕೊಳ್ಳಿ.
ಅರ್ಚನೆ ನೀವ್ ಯಾಕೆ
ನಮ್ಮ
ನೋಡಿ,
ಅವ್ರಿಗೆ ಅರ್ಚನೆ ಮಾಡ್ತೀರಾ?
ನಗರಾಭಿವೃದ್ಧಿ ಸಚಿವರಿಗೆ ಅರ್ಥ ಆಗ್ಲಿಲ್ಲ
ಪಾಪ ಮಾತಾಡಕ್ ಬಿಡಿ,
ಸಮಯ ಇಲ್ಲ, ಕೂತು ರವಿ,
ಅನ್ಸುತ್ತೆ ನಾನೇನ್ ಮಾತಾಡ್ದೆ.
ಅಶೋಕಣ್ಣ,
ಮಾತಾಡಕ್ ಬಿಡಿ ಡಾಕ್ಟ್ರೆ.
ರವಿ ಕೂತ್.
ನಾನೇನ್ ಮಾತಾಡ್ದೆ ಅರ್ಥ ಆಗ್ಲಿಲ್ಲ ಅನ್ಸುತ್ತೆ.
ನಯನ ನಮ್ ಪಕ್ಷದ
Ashwath, time senior
ಅರ್ಥ ಆಗಿದ್ರೆ
fire brand.
members.
ಕೂತ್ಕೊಳ್ಳಿ.
No
finish ಮಾಡ್ತಾರೆ ಬಿಡಿ ಪಾಪ.
ನಾನೇನ್ ಅಡಚಣೆ ಅವ್ರಂಗ್ ಮಾಡಲ್ಲ, ನಿಮ್ಮಂಗ್ ಅಡಚಣೆ ಮಾಡಲ್ಲ.
Ravi, Ashwath senior member, ನೀವೇನ್ ಮಾಡ್ತೀರಿ?
ಸೇರ್ಸ್ಕೊಳ್ಳೋ ಅಂತ ಸಮಾಧಾನ ಇದೆ ನಮಗೆ.
You are experienced ಅಂತ ಹೇಳ್ತಾ ಇದ್ರು, ಅವ್ರಿಗೆ
ಮಂತ್ರಿ ಅವ್ರು
ಹೌದು,
ಗೊತ್ತಿಲ್ಲ, ಬಿಡಿ,
ಮಂತ್ರಿ ಅವರು ಮಾತಾಡಬೇಡಿ.
ನಿಮಗೆ ಆರಾಮಾಗಿ ಕೂತ್ಕೊಳ್ಳಿ.
ನೋಡಿ, ನಾನೆಲ್ಲ ಸದಸ್ಯರು ಇಷ್ಟೇ.
ಮಾತಾಡಕ್ ಬಿಡಿ ಪಾಪ, ಮಾತಾಡಕ್ಕೆ.
ಇನ್ನು ಪ್ರತಿಪಕ್ಷ ನಾಯಕರು ಮಾತಾಡ್ಲಿಕ್ಕಿದ್ದಾರೆ, ನಿಮ್ಮಲ್ಲಿ ಕೂಡ ಬಹಳ ಸದಸ್ಯರು ಮಾತಾಡ್ಲಿಕ್ಕಿದ್ದಾರೆ, ಆಡಳಿತ ಪಕ್ಷ ಸದಸ್ಯ ಮಾತಾಡ್ಲಿಕ್ಕಿದ್ದಾರೆ.
ನಯನ.
ನಾಲ್ಕು ಬಜೆಟ್ ಇದೆ, ಅದರ ಮುಂಚೆ ಇದೆಲ್ಲ ಮಾತಾಡಿ ಆಗಬೇಕು. ಈ ವಿಚಾರ ಸಣ್ಣ ವಿಚಾರ ಇಷ್ಟೆಲ್ಲ ಸಮಯ ತಕೊಂಡು ಹೋದ್ರೆ ಎಲ್ಲ ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದ? ಮತ್ತೆ ನೀವೇನತ್ತೆ ಹೇಳಿದ್ರೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ, ಇವರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತೇಳಿ. ರಾತ್ರಿ ಹನ್ನೆರಡು ಗಂಟೆ ತನಕ ಅಂತ ಹೇಳಿ ನಮ್ಮನ್ನು ಹನ್ನೆರಡು ಗಂಟೆ ತನಕ ಕೂತ್ಕೊಳ್ಳಿಸ್ತಂತ ಹೇಳಿದೆ. ನಾವೇನು ನನಗೆ ನಿಗದಿತ ಸಮಯದಲ್ಲಿ ಎಲ್ಲ ಬಿಸ್ನೆಸ್ ಅನ್ನು ನಾವು ಮುಗಿಸ್ಬೇಕು. ಆದ ಕಾರಣ ನೀವೇನು ಮಾಡಬೇಡಿ, ಅವರು ಮಾತಾಡುವಾಗ ಸಮಾಧಾನದ ಕೂತ್ಕೊಳ್ಳ ದೊಡ್ಡ ಮಾಡುವಂಥ ಉಪಕಾರ ಇರುತ್ತೆ ನಿಮ್ಮ ನಮಗೆ. ಆದ ಕಾರಣ ಸಮ ಅವ್ರು ಏನು ಬೇಕಾದ ಮಾತಾಡ, ಬೇಗ ಮಾತಾಡಿ ಮುಗಿಸಿ.
ಸರ್ ಅಧ್ಯಕ್ಷೆ, ನಾನು ಖಂಡಿತ ಮಾತನ್ನ ಬೇಗ ಮುಗಿಸ್ತೀನಿ.
ನೋಡಿ, ಇತಿ ಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯಿತು, ಆಯಿತು, ಇತಿಮಿತಿ ಬಗ್ಗೆ ಎಲ್ಲ ಚರ್ಚೆ ಆಯಿತು.
ನನಗೆ ಜಸ್ಟ್ ಕೊನೆ ಪಾಯಿಂಟ್ ಅಷ್ಟೇ
ನೀವು ನೀವು ಏನು ನೀವೇನು ಹೇಳ್ತೀರಿ? Assembly is the sky is the limit ಅಂತ ಹೇಳಿ. ಹಾ, ಸ್ಕೈ is the limit. ಈಗ ಮಾತಾಡಿ ಒಮ್ಮೆ.
ಸರ್. ಸ್ಕೈ is the limit ಆಯ್ತು, ಅದೆಲ್ಲ ಅಲ್ಲ, ನಾನ್ ವಿಚಾರ ಪ್ರಸ್ತಾಪ ಮಾಡ್ಬೇಕಾಗಿರೋದೆಲ್ಲ ಮಾತಾಡಿದೀನಿ.
ಅಲ್ಲಿ ಕಂಟ್ ಸ್ಕೈ is ಏನು ಬೇಕಾದ್ರೆ ಮಾತಾಡ್ಬೋದು ಅಂತೇಳಿ. Do it, continue ಮಾಡಿ.
ಬಟ್ ಆದ್ರೆ ಅವ್ರು ಹೇಳಿದ್ದು ವಿಚಾರ ತಪ್ಪು ಸರ್.
ಅದನ್ನ ಅವ್ರಿಗೆ ನಾನು ಹೇಳಿದ್ದೆ, sky is the limit, you can talk.
ಆಯ್ತು ಸರ್, ಧನ್ಯವಾದಗಳು. ನೀವು ನನ್ನನ್ನ ಸಮರ್ಥನೆ ಮಾಡ್ಕೊಂಡಿದ್ದಕ್ಕೆ ಧನ್ಯವಾದಗಳು.
Okay, ಮುಂದುವರಿಸ್ಕೊಂಡು ಹೋಗುವ. ಓಕೆ, Thank you.
ನಾನು ಬರೀ ನಮ್ಮ ತೆರಿಗೆ ಪಾಲ್ ಬಗ್ಗೆ ಮಾತ್ರ ಮಾತಾಡಿದ್ದು. ಅದು ಯಾಕಂದ್ರೆ ನಾವು ನಾವು ಕಟ್ತಾ ಇದ್ದೀವಿ, ನಾವು ಕಟ್ತಾ ಇದ್ದೀವಿ, ನಮಗದು ನಮಗೇನ್ ಸಿಗಬೇಕಾಗಿದೆ, ನ್ಯಾಯಯುತವಾಗಿ ಏನ್ ಸಿಗಬೇಕಾಗಿದೆ ಅದು ಬರ್ತಾ ಇಲ್ಲ ಅಂತ ನಾನು ಅಷ್ಟೇ ಆ ವಿಚಾರನ ಪ್ರಸ್ತಾಪ ಮಾಡ್ತಾ ಇರೋದು, ಮತ್ತೆ ಮತ್ತೆ ಪ್ರಸ್ತಾಪ ಮಾಡ್ತಾ ಇರೋದು.
ಆಯಿತು, ಓಕೆ,
ಯಾಕಂದ್ರೆ ಇಲ್ಲಿ ವಿರೋಧ ಪಕ್ಷದ ಶಾಸಕರು ಇಲ್ಲಿ ಕೂತಿದ್ದಾರೆ, ಅವ್ರದೇ ಸರ್ಕಾರ ಇರೋದ್ರಿಂದ ಅದನ್ನ ಮತ್ತೆ ಪ್ರಸ್ತಾಪ ಮಾಡ್ತಾ ಇರೋದು. ಅದನ್ನ ಅವ್ರು ಕೇಳಿಸ್ಕೊಳ್ಳೋಕೆ ರೆಡಿ ಇಲ್ಲ, ತಯಾರಿಲ್ಲ. ಈಗ ನನ್ನ ಸರ್ಕಾರದ ಬಗ್ಗೆ ಅವರು ಏನಾದ್ರೂ ವಿಚಾರ ಮಾತಾಡಿದಾಗ ನಾನು ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ನನಗೂ ಅದೇ ಅದೇ ಮಟ್ಟಕ್ಕೆ ಹಕ್ಕಿದೆ. ಆದ್ರೆ ತೆರಿಗೆ ಪಾಲ್ ಬಗ್ಗೆ ನಾನು ಸುಳ್ಳು ಸುಳ್ಳು ಅಂಕಿ ಅಂಶಗಳನ್ನ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಅದು ಸರಿ ಅಲ್ಲ ಅಧ್ಯಕ್ಷರೇ.
ಆಯಿತು, ಮುಂದುವರ್ಸಮ್ಮ.
ನಾನು ಏನು ನಮ್ಮ ಮುಖ್ಯಮಂತ್ರಿಗಳು ಮೊನ್ನೆ ಪತ್ರ ಬರೆದಿದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಮೀಡಿಯಾ ರಿಪೋರ್ಟ್ಸ್ ಇದೆ, ನಮಗೆ ನಮ್ಮ ಸರ್ಕಾರಕ್ಕೆ ಏನ್ ತಲುಪ್ತಾ ಇದೆ ಅಂತ, ಏನ್ ಸಿಗ್ತಾ ಇದೆ ಅಂತ. ಅದರಿಂದ ಅಭಿವೃದ್ಧಿಗೆ ನಮಗೆ ಒಂದೊಂದ್ಸತಿ ನಮಗೆ ಕಷ್ಟ ಆಗ್ತಾ ಇದೆ ಸರ್ಕಾರಕ್ಕೆ. ಯಾಕಂದ್ರೆ ನಮಗೆ ತೆರಿಗೆ ಪಾಲು ಸಿಕ್ಕಿದ್ರೆ ನಾವು ಹೆಚ್ಚಿನ ಮಾತ್ರದಲ್ಲಿ ಅಭಿವೃದ್ಧಿ ಮಾಡ್ಬೋದು. ಏನೇನು ಅನುದಾನಕ್ಕೆ ಬೇಡಿಕೆಗಳು ಎಲ್ಲರೂ ಇಡ್ತಾ ಇದ್ದಾರೆ ಶಾಸಕರಾಗಿ, ಆ ಮಟ್ಟಕ್ಕೆ ಸರ್ಕಾರ ಅದನ್ನ ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಮಾತಾಡ್ತಾ ಇರೋದು. ಏನು ನಾವೀಗ ನನ್ನ ಕೊನೆ ಪಾಯಿಂಟ್ ಆಕ್ಚುಲಿ, ನಾನು ಸೀನಿಯರ್ ಆಗಿರೋದ ಆಗಿರುವ ಅಶ್ವಥ್ ನಾರಾಯಣ್ ಸರಿಗೆ ನನಗೆ ಕಡಿಮೆ ಅನುಭವ ಇದೆ, ನಿಮ್ಮಷ್ಟು ಅನುಭವ ಇಲ್ಲ. ನಾನು ನಾಲ್ಕು ಬಾರಿ ಆಯ್ಕೆಯಾಗಿ ಬಂದಿಲ್ಲ. ಬಟ್ ಖಂಡಿತ ನಾನು ಮುಂದಿನ ದಿನಗಳಲ್ಲಿ ನಾನು ಒಂದು ಅನುಭವದ ಆಧಾರದ ಮೇಲೆ ನಾನು ಕೂಡ ಆ ಮಟ್ಟಕ್ಕೆ ಅಡಚಣೆ ತರದಲ್ಲೇ ನಾನು ನೋಡ್ಕೊಂತೀನಿ ಮುಂದಿನ ದಿನಗಳಲ್ಲಿ. ಬಟ್ ಆದ್ರೆ
ನೀವು ರಾಜ್ಯಪಾಲರ ಭಾಷಣ ಬಗ್ಗೆ ಮಾತಾಡಿ, ಇನ್ನೊಬ್ಬರ ಭಾಷಣದ ಬಗ್ಗೆ ಅಲ್ಲ.
ಆಯ್ತು, ಭಾಷಣ ಅಲ್ಲ, ಅವ್ರು ಹೇಳಿದ್ದಕ್ಕೆ
ಆಯ್ತು, ಮುಂದುವರಿಸಿಕೊಂಡು ಹೋಗಿ.
ಅಲ್ಲ ಅಧ್ಯಕ್ಷರೇ, ನಾನು ನಾನು ಹಂಗೆಲ್ಲ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗಲ್ಲ.
ಬೇಡ, ಯಾಕೆ ಮತ್ತೆ ಮತ್ತೆ ಚರ್ಚೆ ಆಗ್ತದೆ, ನೀವು ಮಾತಾಡಿ.
ಅವರು ಅವ್ರು ಪದೇ ಪದೇ ಹೇಳ್ತಾ ಇದ್ದಾರೆ ನಾನು ಮೊದಲನೇ ಸರಿ ಬಂದಿದ್ದು ಅಂತ.
ಆಯ್ತು
ನಮ್ಮವರು ಬಹಳ ಜನ ಹೇಳಿದ್ರು.
ಪದೇ ಪದೇ ಎಲ್ಲ ಒಂದೇ ಸತಿ ಹೇಳಿದ್ದು.
ಹಂಗಿಲ್ಲ ಸರ್, ಅವರು ಹುಟ್ಟ ರಾಜಕಾರಣಿ. ಅವರು ಅವ್ರ ತಾಯಿ ಎಷ್ಟು ವರ್ಷದಿಂದ ಈ ಮನೆ ಸದಸ್ಯರು, ಮೇಲ್ಮನೆ ಸದಸ್ಯರು ಎಲ್ಲ ಆಗಿದ್ದಾರೆ.
ಆಯ್ತು,
ಹಾಗಾಗಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನುವಂಥದ್ದು ತಪ್ಪು. ಅವ್ರು ಮಾತಾಡ್ಲಿ.
ಓಕೆ, ಆಯ್ತು, ಮುಂದುವರ್ಸ್ಕೊಂಡು ಹೋಗಿ.
ಕೊನೆಯದಾಗಿ ಅಧ್ಯಕ್ಷರೇ, ಸರ್ ಮೈಕ್.
ಸತ್ಯಕ್ಕೆ ಸಮೀಪವಾಗಿರ್ತಕ್ಕಂಥ ಅಂಕಿಅಂಶ ಕೊಟ್ಟು ಮಾತಾಡ್ತಾ ಇದ್ದಾರೆ. ತಾವು ಎಲ್ಲರೂ ಸಹಕರಿಸಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ.
ಓಕೆ, ಕಂಟಿನ್ಯೂ ಕಂಟಿನ್ಯೂ ನಯನ ಮಠಂ ಕಂಟಿನ್ಯೂ.
ನಮ್ಮ ಅಶ್ವಥ್ ನಾರಾಯಣ ಅವರು ಎದ್ದು ಗರ್ಜಿಸಿದ್ ನೋಡಿದ್ರೆ ಅವ್ರು
ಅಧ್ಯಕ್ಷರೇ
ಮಂತ್ರಿಗೆಲ್ಲ ಬೇಡ,
ಸುಮ್ಮನೆ ಕೂತ್ ಬಿಡ್ಬೇಕಾಗಿತ್ತು ಪಾಪ. ತಾವು ದಯಮಾಡಿ ರಕ್ಷಣೆಗೆ ಬನ್ನಿ ಅಧ್ಯಕ್ಷ.
ಕಂಟಿನ್ಯೂ.
ಅಧ್ಯಕ್ಷರೇ ಕೊನೆ ವಿಚಾರ, ಏನು ರಾಜ್ಯಪಾಲರ ಭಾಷಣದಲ್ಲಿ ಅವರು ಪ್ರಸ್ತಾಪ ಮಾಡಿದ್ದಾರೆ, ಅದು ಏನಂದ್ರೆ ನಮ್ಮ Karnataka ದ ಆರ್ಥಿಕತೆಯನ್ನು ನಾವು ಒಂದು ಟ್ರಿಲಿಯನ್ ಡಾಲರ್ ಆರ್ಥಿಕತೆಯನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಪೂರ್ತಿ ಪ್ರಮಾಣದಲ್ಲಿ ಇದಕ್ಕೆ ಪ್ರಯತ್ನ ಮಾಡ್ತಾ ಇದೆ ಅಂತ ಒಂದು ವಿಚಾರನ ಅವ್ರ ಮಾತು ಹೇಳ್ತಾ ಇದ್ದಾರೆ. ಸೊ ಇದು ನನ್ನ ಕೊನೆ ವಿಚಾರ. ಏನು ನನಗೆ ನಂಬಿಕೆ ಇದೆ, ನಮ್ಮ ಸರ್ಕಾರ ಮುಂದಿನ ಬಜೆಟ್ ಘೋಷಣೆ ಆಗುವ ಸಮಯದೊಳಗಡೆ ಈ ಒಂದು ಒಂದು ಟ್ರಿಲಿಯನ್ ಆರ್ಥಿಕ ವ್ಯವಸ್ಥೆ ನಮ್ಮ Karnataka ರಾಜ್ಯಕ್ಕೆ ಖಂಡಿತ ಸಿಗುತ್ತೆ ಅಂತ ಹೇಳ್ತಾ, ಏನು ನಮ್ಮ ರಾಜ್ಯಪಾಲರು ಇವತ್ತು ಈ ವಿಧಾನಮಂಡಲ ಮಂಡಲದಲ್ಲಿ ಭಾಷಣ ಮಾಡಿದ್ರು, ಅದಕ್ಕೆ ನಮ್ಮ ಹಿರಿಯರಾದ ಜಯಚಂದ್ರ ಸರ್ ಸೂಚಿಸಿದರೆ ಅದಕ್ಕೆ ನಾನು ಅನುಮೋದನೆ ಸಲ್ಲಿಸ್ತಾ ನನ್ನ ಮಾತಿಗೆ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಓಕೆ, ಈಗ ಸದನವನ್ನು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮುಂದೂಡಲಾಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.